ಅಂದ್ರೆ ತಾಯಿ ಗರ್ಭ ಹೆಂಗಿರ್ತದ ಅದ್ರ ಸೇಮ್ ಇರ್ತದ ಇದು ನೋಡ್ರಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಭಾಳ ದಿನದ ನಂತರ ಬ್ಲಾಗ್ ಶುರು ಮಾಡೀನಿ. ಫಸ್ಟ್ ಟೈಮ್ ಅಂದರೆ ಡೆಲಿವರಿ ಆದಮೇಲೆ ಫಸ್ಟ್ ಟೈಮ್ ನಾನು ಮಾತಾಡತ್ತೀನಿ. ಯಾಕಂದ್ರೆ ಜಾಸ್ತಿ ಫೋನ್ ಅದು ಹಿಡ್ಕೊಂಡ ಬೈತಾರ. ಹಾಗಾಗಿ ಇವತ್ತು ಮನೇಲಿ ಯಾರೂ ಇಲ್ಲ, ಎಲ್ಲರೂ ಹೊರಗೆ ಹೋಗ್ಯಾರ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡತ್ತೀನಿ. ಏನಂತಂದ್ರೆ ಡೆಲಿವರಿ ಎಲ್ಲ ಆಯಿತು. ಏನಂತ ಹೆಣ್ಣು ಪಾಪು ಆಗ್ಯದ. ಆಮೇಲೆ ನಾಮಕರಣ ಕೂಡ ಇಟ್ಕೊಂಡಿವಿ. ನಾಮಕರಣ ಇನ್ನೂ ಯಾವಾಗಂತ ಡಿಸೈಡ್ ಮಾಡಿಲ್ಲ, ಬಟ್ ಹೇಳ್ತೀನಿ ನಾನು, ವಿಡಿಯೋ ಕೂಡ ಹಾಕ್ತೀನಿ. ಸೊ ಸದ್ಯಕ್ಕೆ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ನೀವು ವಿಡಿಯೋದಲ್ಲೆಲ್ಲ ಪಾಪು ಮುಖ ಎಲ್ಲ ತೋರಿಸ್ತೀನಿ ಆಲ್ರೆಡಿ ನಾನು. ಎದ್ಲು ನೋಡ್ರಿ. ಸ್ವಲ್ಪ ಇಲ್ಲಿ ಏನಂತಂದ್ರೆ ಸೆಕೆ ಜಾಸ್ತಿ ಅದ ಫ್ರೆಂಡ್ಸ್, ಹಂಗಾಗಿ ಏನೋ ಕಟ್ಕೊಲಿಕ್ಕೆ ಅದಕ್ಕೆ ಆಗಂಗಿಲ್ಲ. ಫ್ಯಾನ್ 24 ಅವರ್ಸ್ ಫ್ಯಾನ್ ಉರಿತಾನೆ ಇರಬೇಕು, ಇಲ್ಲಾಂದ್ರೆ ನೋಡ್ರಿ ಫುಲ್ಲು ಬೆವರ್ಸಲ್ಲಿ ಎಲ್ಲ ಆಗ್ಬಿಟ್ಟವ. ಒಂದು ನಿಮಿಷ ತಡೀರಿ. ಅಂದರೆ ಫ್ಯಾನ್ ಇರಲಿಲ್ಲ ಅಂದರೆ ನೋಡ್ರಿ ಫುಲ್ ಸೆಕೆಗೆ ಫುಲ್ ಪಾಪುಗ ನನಗೆ ಇಬ್ರಿಗೂ ಬೆವರ್ಸಲ್ಲಿ ಎಲ್ಲ ಆಗ್ಬಿಟ್ಟಿದ್ವು. ಹಾಗಾಗಿ ನಾನು ತಲೆ ಕಟ್ಕೊಳ್ಳೋದು ಅದು ಏನು ಮಾಡಿಲ್ಲ. ಪಾಪುಗೂ ಡಾಕ್ಟರ್ ಹೇಳಿಬಿಟ್ಟಿದ್ರು ತಲೆ ಕಟ್ಟೋದು, ಆಮೇಲೆ ಬಟ್ಟೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಮ್ಮ, ಹೀಟ್ ಭಾಳ ಆಗ್ತದ ಅಂಥೇಳಿ. ಹಾಗಾಗಿ ನಾನೇನು ಕಟ್ಟಕ್ಕೆ ಹೋಗಿಲ್ಲ. ಆದಷ್ಟು ಎಷ್ಟು ಇದು ಮಾಡ್ಬೇಕು ಅಷ್ಟು ಮಾಡಿದ್ದೀನಿ. ಆಮೇಲೆ ಇದು ನೋಡ್ರಿ ಹಳ್ಳಿ ಕಡೆ ಜೋಕಾಲಿ ಹಿಂಗಿರ್ತದ. ಇದು ಹೊರ್ಸ್ ಅಂತ, ಇದು ಹಗ್ಗದ್ಲೆ ಎಣ್ದಿರ್ತಾರ, ಆಲ್ಮೋಸ್ಟ್ ಗೊತ್ತಿರ್ತದ. ಸಿಟಿ ಒಳಗಿದ್ದವ್ರಿಗೆ ಗೊತ್ತಿರಂಗಿಲ್ಲ. ಇದು ಹಗ್ಗದ್ಲೆ ಎಣ್ದಿರ್ತಾರ. ಇದ್ರ ಮೇಲೆನೆ ಸ್ವಲ್ಪ ಬಾಣಂತನ ಇದ್ರ ಮೇಲೆ ಮಾಡಿಸ್ಕೋಬೇಕಂತ ಹೇಳಿರ್ತಾರ. ಹಾಗಾಗಿ ಕಾಯಿಸ್ಕೊಳಕ್ಕೆ ಅದಕ್ಕೆಲ್ಲ ಈಸಿ ಆಗ್ತದ. ಆಮೇಲೆ ಇದಕ್ಕೆ ನೋಡ್ರಿ ತೊಟ್ಲ ಕಟ್ಟೋದು. ಚಿಕ್ಕ ಮಕ್ಕಳು ಇದ್ರೊಳಗೆ ಆರಾಮಾಗಿ ಮಲಗ್ತಾವ. ಅಂದ್ರೆ ತಾಯಿ ಗರ್ಭ ಹೆಂಗಿರ್ತದ ಅದ್ರ ಸೇಮ್ ಇರ್ತದ ಇದು ನೋಡ್ರಿ. ಎಷ್ಟು ಆರಾಮ್ ಮಲ್ಕೋತಾರ ಇದ್ರೊಳಗೆ. ಈಕಿಗಂತೂ ಮ್ಯಾಲೆ ಮಲಗಿಸಿದ್ರೆ ಮಲ್ಗೋದೇ ಇಲ್ಲ, ಇದ್ರೊಳಗೆ ಈಸಿ ಇರ್ತದ. ಹಾಗಾಗಿ ಇಲ್ಲೇ ಕಟ್ಟಿಬಿಟ್ಟಿರ್ತೀವಿ, ಇಲ್ಲ ಮ್ಯಾಲೆ ಮಲ್ಕೊಳ್ಳೋದು ತೂಗುದು ಆಗ್ತದ. ಹಾಗಾಗಿ ಇದನ್ನೇ ಕಟ್ಟಿರ್ತೀವಿ. ಆಮೇಲೆ ನಂದು ವಿಡಿಯೋಸು ಒಂದು ಒಂದು ಬರ್ತಾವ ಫ್ರೆಂಡ್ಸ್, ಆದಷ್ಟು ಒಂದೊಂದು ಲೇಟ್ ಆಗ್ತಾವ. ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ. ಆದಷ್ಟು ಇನ್ನು ಮುಂದೆ ನೆಕ್ಸ್ಟ್ ಪಾಪುದು ಎಲ್ಲ ವಿಡಿಯೋಸ್ ಹಾಕ್ತಿರ್ತೀನಿ ನಾನು. ಇವಾಗ ನೋಡೋಣ ಬರ್ರಿ ಇವತ್ತಿನ ವಿಡಿಯೋ ಹೆಂಗೆ ಹೆಂಗೆ ಹೋಗ್ತದ. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಅಲ್ಲೊಂದು ಅಲ್ಲೊಂದು ಕ್ಲಿಪ್ಸ್ ತೆಗೆದಿಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಾ ಇದ್ದೀನಿ ಸದ್ಯಕ್ಕೆ ಇವಾಗ. ಹಾಂ ಫ್ರೆಂಡ್ಸ್, ಇವಾಗ ನೋಡ್ರಿ ಸಣ್ಣ ಮಕ್ಕಳು ಹುಟ್ಟಿದ ಕೂಸಿಗೆ ಏನು ಮಾಡಿರ್ತಾರೆ ಅಂದ್ರೆ ಹುರಿ ಹಾಕಿರ್ತಾರೆ. ಅಂದ್ರೆ ಹುರಿ ಕಟ್ ಮಾಡಿ ಈ ಥರ ಕ್ಲಿಪ್ ಹಾಕಿರ್ತಾರೆ. ಇಲ್ಲಿ ಮ್ಯಾಲೆ ಫೋಟೋ ಅದಲ್ಲ, ಇದೇ ಥರನೇ ಕ್ಲಿಪ್ ಹಾಕಿರ್ತಾರೆ. ಅದು ಹಾಕಿದೊಳಗೆ ಜಗ್ಗಿ ಕಟ್ ಮಾಡಿರ್ತಾರೆ. ಅದಕ್ಕೆ ಅದು ಸ್ವಲ್ಪ ಏನಾಗಿರ್ತದೆ ಅಂದ್ರೆ ಮುಂದಕ್ಕೆ ಬರ್ತದೆ ನೋಡ್ರಿ, ಈ ಥರ ಇರ್ತಲ್ಲ. ಅದನ್ನ 2-3 ದಿವಸ ಆದಮೇಲೆ ಉದುರು ಬಿಡ್ತದೆ ಅದು ಕ್ಲಿಪ್ಪು. ಅದಾದಮೇಲೆ ಅದು ಗಾಯ ಆಗ್ಬಿಡ್ತದೆ. ಗಾಯ ವಾಸಿ ಆಗಬೇಕು, ಬೇಗ ವಾಸಿ ಆಗಬೇಕು. ಕೆಲವೊಂದು ಹುಡುಗರಿಗೆ ಕೀವಾಗ್ತದೆ, ರಕ್ತ ಬರ್ತದೆ. ಅದು ಆಗಬಾರ್ದು ಅಂದ್ರೆ ಏನು ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ನೋಡ್ರಿ ನನ್ನ ಮಗಳದು ಇವಾಗ ಆಲ್ರೆಡಿ ಉದುರಿ ಅದು ಕ್ಲಿಪ್ಪು ಉಚ್ಚಿ ಬಿದ್ದದ.
ಇವಾಗ ಅದಕ್ಕೆ ಸ್ವಲ್ಪ ಏನಾಗ್ತದಂದ್ರೆ ಸ್ವಲ್ಪ ಇದು ಆಗ್ಲಿಕ್ಕತ್ತದ, ರಕ್ತ ಬರ್ಲಿಕ್ಕತ್ತದ. ಅದಕ್ಕೆ ನಾನು ಮತ್ತು ಕೊಬ್ಬರಿ ಎಣ್ಣೆ, ಅರಿಶಿನ ಇರ್ತದಲ್ಲ, ಮನೇಲಿ ಮಾಡಿರೋ ಅರಿಶಿನನೇ ತೊಗೊಳ್ರಿ ಆದಷ್ಟು. ಕೊಬ್ಬರಿ ಎಣ್ಣೆ ಅರಿಶಿನ ಈ ಥರ ಒಂದು ಬಟ್ಲಲ್ಲಿ ಕಲಸಿ ಇಟ್ಕೊಂಡಿದ್ಬಿಡ್ರಿ. ಅದನ್ನು ಏನು ಮಾಡಬೇಕು, ಅದೇನು ಹೊಕ್ಕಳ ಇರ್ತದಲ್ಲ ಕುರಿ ಬಿದ್ದ ಮೇಲೆ ಅದಕ್ಕೆ ಸ್ವಲ್ಪ ದಿನ ಒಂದು ಸ್ವಲ್ಪ ಸ್ವಲ್ಪ ಅದು ಹಚ್ತಾನೆ ಇರಬೇಕು. ಆವಾಗ ಅದೇನಾಗ್ತದಂದ್ರೆ ಫುಲ್ಲು ವಾಸಿ ಆಗ್ತದೆ. ಆಮೇಲೆ ರಕ್ತ ಬರೋದು ಕಮ್ಮಿ ಆಗ್ತದೆ, ಕೀವಾಗೋದೂ ಕಡಿಮೆ ಆಗ್ತದೆ, ಕೀವು ಆಗೋದೇ ಇಲ್ಲ. ಹಾಗಾಗಿ ನಾನು ಇದನ್ನು ದಿನ ಅಪ್ಲೈ ಮಾಡಾತೀನಿ ನೋಡಿರಿ. ಇವಾಗ ಈ ಥರ ಆಗ್ಯದ, ಒಂದು 15 ಡೇಸ್ ಆದಮೇಲೆ ಈ ಥರ ಆಗ್ಯದ, ಬೇಗನೆ ವಾಸಿ ಆಗ್ತದೆ. ಆಮೇಲೆ ಹೊಕ್ಕಳು ಮುಂದಕ್ಕೆ ಬರೋದಿಲ್ಲ. ನೀವು ಫಾಲೋ ಮಾಡಿರಿ ಇದನ್ನು. ನೋಡಿರಿ, ಇವಾಗ ಊಟ ಎಲ್ಲ ಆಗಿ ನಿದ್ದೆ ಸಮಯ. ನಿದ್ದಿನ ಆರಾಧ್ಯನೂ ನನ್ನ ಹತ್ರನೇ ಮಲ್ಕೋತಾಳ. ಆಮೇಲೆ ಸಣ್ಣಕ್ಕೆ ನೋಡ್ರಿ ಜೋಲಿಲಿ ಕೆಳಗಡೆ ಮಲ್ಕೊಂಡಾಳ. ನಿದ್ದೆ ಹತ್ತದ, ಇಬ್ರಿಗೂ ನಿದ್ದೆ ಜೋರು ನಿದ್ದೆ ಹತ್ತದ. ಊಟ ಎಲ್ಲ ಆಯ್ತು, ಇವಾಗ ಸದ್ಯಕ್ಕೆ ರೆಸ್ಟ್ ಮಾಡತ್ತೀವಿ. ಅಮ್ಮನೂ ಕೂಡ ಮಲ್ಕೊಂಡಾರ. ಮಧ್ಯಾಹ್ನ ಒಂದು ಸ್ವಲ್ಪ ಆದಷ್ಟು ಮಲ್ಕೋತೀನಿ, ಯಾಕಂದ್ರೆ ಅವ್ರು ಮಲ್ಕೊಂಡಾಗೆ ನನಗೂ ಕೂಡ ನಿದ್ದೆ ಆಗ್ತದ, ಇಲ್ಲಾಂದ್ರೆ ಆಗಂಗಿಲ್ಲ. ಅದಾದಮೇಲೆ ಇವಾಗ ಮಕ್ಕಳ ಕಾಲು ಸ್ಟ್ರೈಟ್ ಆಗಬೇಕು ಅಂತಂದ್ರೆ ಏನು ಮಾಡಬೇಕು ನೋಡ್ರಿ, ಈ ಥರ ಬಟ್ಟೆ ಸುತ್ತಬಿಟ್ಟು ಮಲಗಿಸ್ಬೇಕು. ಮ್ಯಾಲೆ ಒಂದು ಏನಾದರೂ ಹೊಚ್ಕೊಳ್ಳೋದು ಏನಾದರೂ ಚಾದರ್ ಏನಾದರೂ ಇರ್ತಲ್ಲ ದಪ್ಪಂದು, ಅದನ್ನು ಹಾಕಿ ಮಲಗಿಸಿದ್ರೆ ಕಾಲು ಸ್ಟ್ರೈಟ್ ಆಗ್ತವೆ. ಇಲ್ಲಾಂದ್ರೆ ಕೆಲವೊಂದು ಮಕ್ಕಳದು ಕಾಲು ಸೊಟ್ಟಾಗ್ಬಿಟ್ಟಿರ್ತಾವ. ಹಂಗಾಗಿ ಸ್ನಾನ ಏನು ಮಾಡಿಸ್ತೀವಲ್ಲ, ಮಾಡಿಸಿ ಆದ್ಮೇಲೆ ಕಾಲಿಗೆ ಒಂದು ಬಟ್ಟೆನ ಚೆನ್ನಾಗಿ ಸ್ಟ್ರೈಟ್ ಮಾಡಿ ಬಟ್ಟೆನ ಸುತ್ತಿ ಮ್ಯಾಲೊಂದು ಏನಾದರೂ ದಪ್ಪ ಭಾರ ಇರೋದು ಇಟ್ಟು, ಅಂದರೆ ತಲೆದಿಂಬು ಇಲ್ಲ ಚಾದರ್ ಏನಾದರೂ ಹಾಕಿ ಒದಿಸಿದ್ರೆ ನೋಡ್ರಿ ಕಾಲು ಸ್ಟ್ರೈಟಾಗಿ ಚಾಚ್ಕೊಂಡು ಮಲ್ಕೊಂಡಿರ್ತಾವ. ಇಲ್ಲ ಅಂತಂದ್ರೆ ಏನಾಗ್ತದಂದ್ರೆ ಸ್ವಲ್ಪ ಕಾಲು ಸೊಟ್ಟ ಆಗೋ ಚಾನ್ಸಸ್ ಇರ್ತದೆ. ಹಿಂದಿನ ಕಾಲದೊಳಗಿಂದನೂ ಹಿಂಗೆ ಮಾಡ್ಕೊತ ಬಂದಾರ. ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲರೂ ಹೇಳಿದ್ರು. ನಾನು ಫಸ್ಟಿನ ಆರಾಧ್ಯಗೂ ಹಾಗೆ ಮಾಡಿದ್ದೆ, ಇವಾಗೂ ಅದೇ ಫಾಲೋ ಮಾಡತ್ತೀನಿ.
ನಮ್ಮ ಅಜ್ಜಿ.
ಈ ಅಜ್ಜಿ ಇಲ್ಲಿ ಒಳಗಳಲ್ಲ. ಈಕಿ ಅಜ್ಜಿ, ಅಕ್ಕಿ ಯಾರ ಅಜ್ಜಿ? ಅಕ್ಕಿ ಅಕ್ಕಿ ಯಾರ ಅಜ್ಜಿ? ಯಾ ಅಜ್ಜಿ? ನಿಮ್ಮ ಅಜ್ಜ ನಮ್ಮ ಅಜ್ಜಿ ಐತಿ, ನಮ್ಮ ಅಜ್ಜಿ ಐತಿ.
ಸೋನಿ, ನಮ್ಮ ಅಜ್ಜಿ ಎಲ್ಲಾರ? ಬೆಂಗಳೂರು ಅಜ್ಜಿ ಎಲ್ಲಾರ?
ತೋರಿಸ್ತೇನೆ ನಮ್ಮ ಅಜ್ಜಿ.
ನಮ್ಮ ಅಜ್ಜಿ. ಹಾಂ.
ತಿರುನಗಿರಿ ನಾರಿಯರು ಬೇಗ ಆದಿಕೊಲ್ಲ ಮಹಾಲಕ್ಷ್ಮಿಗೆ ಆಡುತ್ತ ಪಾಡುತ್ತ ಜಾಣೆಯರೆಲ್ಲ ಆದಿನಾರಾಯಣ ಪ್ರಿಯಳಿಗೆ.
ಹಾಂ ಫ್ರೆಂಡ್ಸ್, ನೋಡಿರಿ ಇವಾಗ ಮತ್ತೆ ಒಂದು ಆರತಿ. ಏನಪ್ಪ ಅಂದರೆ ಇವತ್ತಿಗೆ 10 ದಿವಸ ಆಯಿತು. ಇವಾಗ ನಮ್ಮನ್ನೆಲ್ಲರನ್ನು ಮುಟ್ಬೋದು. ಅಂದರೆ 10 ದಿವ್ಸಕ್ಕೆ ರಿದ್ದಿ ಎಲ್ಲ ಮುಗೀತು, ನಾವು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಒಳಗಡೆ ಬಂದಿರ್ತೀವಿ. 10 ದಿವ್ಸಕ್ಕೆ ಮತ್ತೆ ಸಂಜೆ ಆರತಿ ಮಾಡ್ತಾರೆ. ನಾನು ಲಾಸ್ಟ್ ವೀಡಿಯೋದಾಗೆಲ್ಲ ಹೇಳಿದ್ದೆ ನಿಮ್ಗೆ, 5 ದಿವಸ, 10 ದಿವಸ, 16 ದಿವ್ಸಕ್ಕೆ ಆರತಿ ಇರ್ತದಂತ. ಅದಕ್ಕೆ ಇವತ್ತು ಒಂದು ಆರತಿ ಮಾಡತ್ತಾರ. ಆವಾಗ ಆರಾಧ್ಯನೂ ಕೂಡ ಮಾಡ್ಲಿಕ್ಕತ್ತಾಳ ನೋಡ್ರಿ. ಇವತ್ತಿಗೆ 10 ದಿವಸದ್ದು ಆರತಿ ಇವತ್ತು.
ಬೇಡಮ್ಮ, ಮಕ್ಕಂಡಾಳ ಬಿಡು.
ನೋಣ ಜಾಡ್ಸ್ ನೋಣ. ಅಷ್ಟೇ ಬಿಡು, ಅಷ್ಟೇ. ಮುಖದ ಮೇಲೆ ಹಚ್ಬಿಡ, ಮುಖದ ಮೇಲೆ ಹಚ್ಬಿಡ.
ಹಾಂ ಫ್ರೆಂಡ್ಸ್, ಎಲ್ಲರೂ ಕೇಳ್ತಿದ್ರಿ ಯಾವ ಮಗು ಯಾವ ಮಗು ಅಂತ ಕೇಳ್ತಿದ್ರಲ್ಲ, ನನಗೆ ಹೆಣ್ಣು ಮಗು ಆಗ್ಯದ. ಮೊದಲನೇಕಿನೂ ಆರಾಧ್ಯನೂ ಹೆಣ್ಣು, ಈಕಿನೂ ಹೆಣ್ಮಗು. ಎಲ್ಲರೂ ಕೇಳ್ತಿದ್ರಿ ಯಾವ ಮಗು ಅಂತೇಳಿ, ಅದಕ್ಕೆ ಇವತ್ತು ಹೇಳತ್ತೀನಿ. ಲಾಸ್ಟ್ ಟೈಮ್ ವಿಡಿಯೋದೊಳಗೆ ಹೇಳಿದ್ದೀನಿ, ನನಗೆ ಅಷ್ಟು ನೆನಪಿಲ್ಲ, ಮತ್ತು ಇವಾಗ ಹೇಳತ್ತೀನಿ. ನನಗೆ ಹುಟ್ಟಿರೋದು ಇವಾಗ ಹೆಣ್ಣು ಪಾಪು, ಇಬ್ಬರು ಹೆಣ್ಮಕ್ಳು ಹುಟ್ಟಿದ್ರು ನನಗೆ ಇವಾಗ. ಹಾಂ ಫ್ರೆಂಡ್ಸ್, ನೋಡಿರಿ, ಒಂದು ಸಂಜೆ ಕಡೆಗೆ ನನ್ನ ಕ್ಲಾಸ್ಮೇಟ್ ಅಂದ್ರೆ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸ್ ಬಂದಿದ್ರು ನನಗೆ ಭೇಟಿ ಆಗಲಿಕ್ಕೆ. ಒಂದು 4 ಜನ ಬಂದಿದ್ದರು. ಇವೆಲ್ಲ ಇದೇ ಊರವರೇ, ಅಂದ್ರೆ ಒಬ್ಬೊಬ್ರಿಗೆ ಬೇರೆ ಊರಿಗೆ ಕೊಟ್ಟೋದು. ಆಲ್ರೆಡಿ ಎಲ್ಲರಿಗೂ ಮದುವೆ ಆಗ್ಯದ. ನಾನು ಡೆಲಿವರಿ ಆಗಿದ್ದು ಗೊತ್ತಾಗಿ ಎಲ್ಲರೂ ಸೇರಿಕೊಂಡು ಇವತ್ತು ಬಂದಾರ ನನ್ನ ಭೇಟಿ ಆಗಲಿಕ್ಕೆ, ನಮ್ಮ ಪಾಪು ನೋಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಬಂದಾರ. ದೇವಮ್ಮ, ಸವಿತಾ ಮತ್ತು ರೇಣುಕಾ, ಮಹಾದೇವಿ ಅಂತ ಮೂವರು ನಾಲ್ಕು ಜನನು ನಾವು ಪ್ರೈಮರಿ ಸ್ಕೂಲು ಫ್ರೆಂಡ್ಸು. ಹಾಗೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡಾತಿದ್ಲು, ನಮ್ಮ ಅಕ್ಕ ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ಲು. ಆಮೇಲೆ ಎಲ್ಲರೂ ಕೂಡ ಸೇಮ್ ಒಂದೇ ಥರ ಮಾತಾಡಿಕೊಂಡು ಬಂದಿದ್ದರು. ಆಮೇಲೆ ಡ್ರೆಸ್ ಕೂಡ ಸೇಮ್ ತೊಗೊಂಡು ಬಂದಿದ್ದರು ಎಲ್ಲರೂ. ಆಮೇಲೆ ಇನ್ನೊಂದು ಏನಂತಂದ್ರೆ, ನನ್ನ ಫ್ರೆಂಡು ಮಹಾದೇವಿ ಅನ್ನಾಕಿ ನನಗೆ ಗಂಡು ಪಾಪು ಹುಟ್ಟ್ಯದ ಅಂದ್ಕೊಂಡು ಗಂಡು ಹುಡುಗರ ಡ್ರೆಸ್ ತಂದುಬಿಟ್ಟಾಳ. ಹಂಗಾಗಿ ಅದೊಂಥರ ಇದು ಮಜಾ ಆಯಿತು. ಇವಾಗ ಎಲ್ಲರೂ ಸುಮ್ಮನೆ ಹರಟೆ ಹೊಡ್ಕೊಂಡು ಅದು ಇದು ಏನೋ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಒಂಥರ ಖುಷಿ ಆಯಿತು. ಮತ್ತೆ ಎಲ್ಲರನ್ನೂ ಭೇಟಿಯಾಗಿದ್ದು. ರೇಣುಕನ ಮಹಾದೇವಿನ ಜಾಸ್ತಿ ಭೇಟಿ ಆಗಿರಲಿಲ್ಲ, ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು. ಮತ್ತು ಚಹಾ ಮಾಡಿದರು, ಚಹಾ ಕುಡ್ಕೊಂಡು ಹಾಗೆ ಇರ್ತಾವಲ್ಲ ಹಳೇದೆಲ್ಲ ಮಾತುಗಳು, ಅದನ್ನ ಆಡ್ಕೊಂಡು ಕೂತ್ಕೊಂಡಿದ್ವಿ. ಹಾಂ ಫ್ರೆಂಡ್ಸ್, ನೋಡಿರಿ, ಎಲ್ಲರೂ ಮಾತಾಡ್ಕೊಂಡು ಹಾಗೆ ಕೂತಿದ್ವಿ. ಎಲ್ಲ ಖುಷಿ ಆಯಿತು ಬಂದಿದ್ದಕ್ಕೆ. ಆಮೇಲೆ ಚಹಾ ಎಲ್ಲ ಕುಡಿದು ಮತ್ತೆ ಅದೇ ಹೇಳಿದ್ನಲ್ಲ, ಅದೇ ಹಳೇದೇ ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ವಿಡಿಯೋ ಕೂಡ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆಮೇಲೆ ಲಾಸ್ಟಿಗೆ ಒಂದೆರಡು ಫೋಟೋಸ್ ತಕ್ಕೊಂಡ್ವಿ, ನೆನಪಿಗಿರ್ತಾವ ಅಂಥೇಳಿ ನಾನು ಹಾಗೆ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. Thank you so much friends ಎಲ್ಲರಿಗೂ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye ಎಲ್ಲರಿಗೂ.